ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ. ಬಸ್ಸಲ್ಲಿ ಹಣ ಕೊಡಲ್ಲ ಸರ್, ಟಿಕೆಟ್ ತಗೊಳಕ್ಕೆ ದುಡ್ಡು ಕೊಡಲ್ಲ.
ಹಾಂ, ಹೇಳಿ.
ಈಗ ಸ್ಕ್ಯಾನರ್ ಬಂದಿದೆ, ಅದಕ್ಕೆ ಏನು ಸರ್ ನಿಮ್ಮ?
ಹೌದು ಸರ್, ಸ್ಕ್ಯಾನರ್ ಇರೋದ್ರಿಂದ ಕೆಲವರು ಈಗೆಲ್ಲ ಮೊಬೈಲ್ ಬ್ಯಾಂಕಿಂಗೇ ಜಾಸ್ತಿ. ಮೊಬೈಲ್ ಬ್ಯಾಂಕಿಂಗ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಮೊಬೈಲಲ್ಲೇ ಎಲ್ಲ ಬ್ಯಾಂಕಿಂಗ್ ಸಿಸ್ಟಮು, ಕ್ಯಾಶ್ ಕೊಡೋದು ತಗೊಳೋದು ಅವೆಲ್ಲ ಬ್ಯಾ ಇದರಲ್ಲೇ ಮಾಡ್ತಾ ಇರ್ತಾರೆ, ಮೊಬೈಲಲ್ಲೇ. ಹಾಗಾಗಿ ಇದು ಸ್ಕ್ಯಾನರ್ ಇರೋದ್ರಿಂದ ಈ ಬ ದುಡ್ಡು ಇಲ್ಲಿ ಜೋಬಲ್ಲಿ ದುಡ್ಡಿಲ್ಲ ಅಂದರೆ ಸ್ಕ್ಯಾನ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಈಸಿಯಾಗಿ ಪ್ರಯಾಣ ಮಾಡೋದಕ್ಕೆ ಅನುಕೂಲ ಆಯಿತು.
ನಿಮ್ಮ ಇಲಾಖೆಯವರು ಮಾಡಿಕೊಟ್ಟಿರೋದು.
ಹಾಂ, ತುಂಬ ಈ ಎಲ್ಲ ಇಲಾಖೆಯಿಂದಲೇ ಅದಾಗಿರೋದು ಸರ್.
ಹ್ಞೂ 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 ಈಗ ಎಷ್ಟು ಜನಕ್ಕೆ ಅನುಕೂಲ ಆಯ್ತು ಈಗ?
ಇಲಾಖೆಯವರೇ ಮಾಡ್ಬೇಕು ಅದನ್ನ, ಇಲಾಖೆಯಿಂದಲೇ ಮಾಡಿದ್ರು. ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಲಾಂಗ್ ಹೋಗೋರು ಎರಡು ಸಾವಿರ ಎರಡೂವರೆ ಸಾವಿರ ಟಿಕೆಟ್ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಲಾಂಗ್ ಹೋಗೋಂಥವ್ರಿಗೆ ಮುಂಬೈ, ಪೂನಾ, ಬೆಳಗಾಮು, ತ್ರಿವೇಂಡ್ರಮ್ಮು, ಎರ್ನಾಕುಲಮ್ಮು, ಕೊಚ್ಚಿನು, ಈ ಕಡೆ ಚೆನ್ನೈ, ಈಗ ತಿರುವಣ್ಣಾಮಲೈ, ಈ ಕಡೆ ಎಲ್ಲ ಹೋಗೋಂಥ ಲಾಂಗ್ ಬಸ್ಗಳಲ್ಲಿ ತುಂಬ ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ
ಕ್ಯಾಶೇ ತರಲ್ಲ. ಈಗ ಪಾಕೆಟಲ್ಲಿ ಇಟ್ಕೊಂಬಂದರೆ ಕಳ್ತನ ಆಗುತ್ತೆ ಅನ್ನೋ ಭಯ ಇರುತ್ತೆ, ಅವ್ಯಾವುದೂ ಇರಲ್ಲ.
ಆಯ್ತು. ಹ್ಞೂ
ಈಗ ಆರಾಮಾಗಿ ಬಂದು ಸ್ಕ್ಯಾನ್ ಮಾಡ್ತಾರೆ, ಟಿಕೆಟ್ ಬರುತ್ತೆ, ಕೊಡ್ತಾರೆ. ಕಂಡಕ್ಟ್ರಿಗೂ ರಿಸ್ಕ್ ಇಲ್ಲ ಇವಾಗ.
ಹ್ಞೂ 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 ಪ್ರಯಾಣಿಕರಿಗೆ ಅನುಕೂಲ ಆಯಿತು ಅಂತ ಹೇಳ್ತೀರ?
ಸ್ಕ್ಯಾನರು ಬಂದ ತಕ್ಷಣ ನೋಡ್ತಾರೆ, ಕೊಡ್ತಾರೆ. ತುಂಬ ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಪ್ರಯಾಣಿಕರಿಗೆ ಅನುಕೂಲಕ್ಕೋಸ್ಕರನೇ ನಮ್ಮ ಸಂಸ್ಥೆಯವರು ಈ ಒಂದು ಇದನ್ನು ಸ್ಕ್ಯಾನರ್ನ ತಂದಿದ್ದಾರೆ.
ಹ್ಞೂ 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 ಹ್ಞೂ
ಕೆಲವಾರು ಜನಕ್ಕೆ ತುಂಬ ಅನುಕೂಲ ಆಗಿದೆ. I T B T ಅವ್ರಿಗಂತೂ ತುಂಬ ಅನುಕೂಲ ಇದು.
ಹಾಂ ನೀವು ಹ್ಞೂ ಹ್ಞೂ
ಅವ್ರು ಕ್ಯಾಶ್ ತರೋದೇ ಇಲ್ಲ, ಎಲ್ಲ ಇದರಲ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ತುಂಬ ಅನುಕೂಲ ಆಗಿದೆ.
ನೀವು Suttur bus K S R T ಸಿಲಿ ಏನಾಗಿದೆ ಸರ್?
ಸ್ಕ್ಯಾನರೇ ಜಾಸ್ತಿ ಉಪಯೋಗಿಸ್ತಾರೆ ಅವರು. ಸರ್, ಟಿ ಸಿ ಆಗಿದ್ದೀನಿ ನಾನು ಸುತ್ತೂರು ಬಸ್ ಸ್ಟ್ಯಾಂಡಲ್ಲಿ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಹಂಗಾಗಿ ಬಸವರಾಜು ಎಚ್ ಸಿ ಅಂತ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.